ತೆಲಗಲ್ಲಿ ಒಂದು ಒಳ್ಳೆ ಹಾಡಿದೆ ನನಗೆ ಇಷ್ಟ ಆಗುವಂತ ಒಂದು ಹಾಡು ಮತ್ತೆ ಇವತ್ತು ನಾವೇನು ಈ ಹೇವೇಲು ಮತ್ತೆ ಕಾಯಿನ್ ಬಗ್ಗೆ ಟಾಕೀತ ಮಾಡ್ತಾ ಇದ್ದೀವಿ ಇದೇ ಸತ್ಯವನ್ನ ಆ ಹಾಡಲ್ಲಿ ತುಂಬಾ ಚೆನ್ನಾಗಿ ಅವರು ಬರೆದಿದ್ದಾರೆ ಒಂದು ತೆಲಗಲ್ಲಿ ನಾನು ಆಡ್ತೀನಿ ನಿಮ್ಗೆ ಗೊತ್ತಿದ್ರೆ ನೀವು ಸಹ ಹಾಡಿ ಇಲ್ಲ ಅಂತಂದ್ರೆ ನಿಮ್ ಕೇಳಿ ಅದ್ರಲ್ಲಿ ಏನು ಅರ್ಥ ಇದೆ ಅನ್ನೋದನ್ನ ಯೋಚನೆ ಮಾಡಿ ಕೈಯೇನು ಅರ್ಪಣು ದೇವನಿಗೆ ಹೇಬೇಲು ಅರ್ಪಣ ದೇವನಿಗೆ అర్పించు వాటి కంటే అర్పించు మనస్సు ముఖ్యం అర్పించు వాటి కన్నా అర్పించు మనిషి ముఖ్యం కావాలి మొదట నీరే నచ్చాలి మొదట నీరే అర్పణు అర్పణింది లేదు അർപ്പിച്ചും <laughs> മനുഷ്യോഗ്യം

సత్య కయ్యేను అర్పణ తెచ్చాడు దేవీ కయిన యజ్ఞవన్న దేవీ తే హేరణ యజ్ఞ దేవీ మెచ్చకేయ అర్పించు వాటికంటే అర్పించు మనిషి ముఖ్యం అర్పించలూ అర్పించ మనుష్య ముఖ్య అర్పించు వాటి కన్న ಅರ್ಪಿಸು ಮನಸ್ಸು ಮುಖ್ಯ ನಾವು ಏನನ್ನ ಅರ್ಪಿಸ್ತೇವೆ ಅದಕ್ಕಿಂತ ಅರ್ಪಿಸುವಂತ ಮನಸ್ಸು ಮುಖ್ಯ ಕಾವಾಲಿ ಮೊದಲ ನೀವೇ ನಚ್ಚಾಲಿ ಮೊದಟ ನೀವೇ ನೀನೇ ಮೊದಲ ಬೇಕಾಗಿರೋದು ದೇವರು ಮೆಚ್ಚಬೇಕಾಗಿರೋದು ಮೊದಲು ನಿನ್ನನ್ನೇ ಆಮೇಲೆ ನೀನು ಅರ್ಪಿಸುವಂತ ಯಜ್ಞ ಅಂತ ಅದ್ಭುತವಾಗಿ ಹಾಡನ್ನ ಬರೆದಿದ್ದಾರೆ ದೇವರು ಮೊದಲು ಕೇಬೇ ನನ್ನ ಅವರು ಒಪ್ಪಿಕೊಂಡು ನನ್ನನ್ನ ನಿಮ್ಮನ್ನ ಮೊದಲು ದೇವರು ಒಪ್ಪಿಕೊಳ್ಳಬೇಕು ಅಲ್ಲೇಯ್ಯ ನಾವು ಏನ್ ಮಾಡ್ತೀವಿ ಅದು ಆಮೇಲೆ ಅದ್ರ ಫಲ ಆಮೇಲೆ ಅದು ಮೊದಲು ನಾವು ಮುಖ್ಯ ಅದರಿಂದ ನಾವು ಯಾವ ರೀತಿ ಇದ್ದೇವೆ ಯೋಚನೆ ಮಾಡಿ ನೋಡೋಣ